Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲತಾ ಯತೀಶ್. Welcome back to my channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಜುಲೈ ನಾಲ್ಕನೇ ವಾರದಲ್ಲಿ ಕನ್ನಡ ಕಿರುತೆರೆಯ ಧಾರಾವಾಹಿ ಟಿ ಆರ್ ಪಿಯಲ್ಲಿ ಯಾವ ಧಾರಾವಾಹಿ ಯಾವ ಯಾವ ಸ್ಥಾನದಲ್ಲಿದೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಪುಟ್ಟಕ್ಕನ ಮಕ್ಕಳು. ಹಿರಿಯ ನಟಿ ಉಮಾಶ್ರೀ ಹಾಗೂ ಮಂಜು ಭಾಷಿಣಿ ಅವರು ಮುಖ್ಯ ಭೂಮಿಕೆಯಲ್ಲಿ ನಟಿಸುತ್ತಿರುವ ಪುಟ್ಟಕ್ಕನ ಧಾರಾವಾಹಿ ಪ್ರೇಕ್ಷಕರ ಮೆಚ್ಚುಗೆಯನ್ನು ಗಳಿಸುತ್ತಿದೆ. ಬಂಗಾರಮ್ಮನ ಬದಲು ಸಿಂಗಾರಮ್ಮನ ವರಸೆ ಜೋರಾಗಿದೆ. ಈ ಕಾರಣದಿಂದಲೇ ನೋಡುಗರ ಗಮನ ಸೆಳೆದಿದೆ ಈ ಈ ಸೀರಿಯಲ್. ಅದರಂತೆ ಜುಲೈ ನಾಲ್ಕನೇ ವಾರ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಎಂದಿನಂತೆ ಮೊದಲ ಸ್ಥಾನದಲ್ಲಿದೆ. ಲಕ್ಷ್ಮೀ ನಿವಾಸ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಗೆ ಪ್ರತಿಸ್ಪರ್ಧಿ ಒಡ್ಡುತ್ತಿರುವ ಧಾರಾವಾಹಿ ಎಂದರೆ ಅದು ಲಕ್ಷ್ಮೀ ನಿವಾಸ ಮಾತ್ರ. ಅದರಂತೆ ಜುಲೈ ನಾಲ್ಕನೇ ವಾರದಂದು ಪುಟ್ಟಕ್ಕನ ಜೊತೆಗೆ ಮೊದಲ ಸ್ಥಾನವನ್ನು ಸಮಾನವಾಗಿ ಹಂಚಿಕೊಂಡಿದೆ ಲಕ್ಷ್ಮೀ ನಿವಾಸ ಧಾರಾವಾಹಿ. ಶ್ರಾವಣಿ ಸುಬ್ರಹ್ಮಣ್ಯ. ಶ್ರಾವಣಿ ಮೇಲೆ ಅಪ್ಪ ವೀರೇಂದ್ರ ಪ್ರೀತಿ ತೋರುತ್ತಿದ್ದಾನೆ. ಇದು ವಿಜಯಾಂಬಿಕೆಯ ಕಣ್ಣು ಕೆಂಪಗಾಗಿಸಿದೆ. ಹೀಗೆ ಸಾಗುತ್ತಿರುವ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ದಿನದಿಂದ ದಿನಕ್ಕೆ ಹೆಚ್ಚು ವೀಕ್ಷಕರನ್ನು ಸಂಪಾದಿಸುತ್ತಿದೆ. ಅದರಂತೆ ಈ ವಾರ ಶ್ರಾವಣಿ ಸುಬ್ರಹ್ಮಣ್ಯ ಎರಡನೇ ಸ್ಥಾನದಲ್ಲಿದೆ. ಕಳೆದ ವಾರವೂ ಇದು ಎರಡನೇ ಸ್ಥಾನದಲ್ಲಿತ್ತು. ಸೀತಾರಾಮ ಧಾರಾವಾಹಿ. ಸೀತಾರಾಮ ಧಾರಾವಾಹಿಯಲ್ಲಿ ಸೀತಾರಾಮನ ದಾಂಪತ್ಯ ಜೀವನ ಇವಾಗ ತಾನೇ ಶುರುವಾಗಿದೆ. ಇತ್ತ ಸಿಹಾ ಮೇಲೆ ಭಾರ್ಗವಿಯ ಕಣ್ಣು ಬಿದ್ದಿದೆ. ಹೇಗಾದರೂ ಮಾಡಿ ಸೀತಾ ಹಾಗೂ ರಾಮನ ಅವರಿಂದ ಸಿಹಿಯನ್ನು ದೂರ ಮಾಡಲು ಭಾರ್ಗವಿ ಪ್ಲಾನ್ ಮಾಡುತ್ತಿದ್ದಾಳೆ. ಈ ನಡುವೆ ರಾಮನ ತಾಯಿಯಾದ ವಾಣಿಯ ಕಾಟ ಭಾರ್ಗವಿಯ ನಿದ್ದೆಗೆಡಿಸುತ್ತಿದೆ. ಹೀಗೆ ಸಾಗುತ್ತಿರುವ ಈ ಸೀರಿಯಲ್ ಈ ವಾರ ನಾಲ್ಕನೇ ಸ್ಥಾನದಲ್ಲಿದೆ. ಅಮೃತಧಾರೆ. ಗೌತಮ್ ಹಾಗೂ ಭೂಮಿಕಾ ಜೋಡಿಯ ಅಮೃತಧಾರೆ ಪ್ರೇಕ್ಷಕರ ಅಚ್ಚುಮೆಚ್ಚಿನ ಧಾರಾವಾಹಿಯಾಗಿದೆ. ಇದೀಗ ಸೀರಿಯಲ್ನಲ್ಲಿ ಪಾರ್ಥನ ಮದುವೆ ವಿಚಾರ ಗಮನ ಸೆಳೆಯುವ ಅಂಶವಾಗಿದೆ. ಅತ್ತೆಯ ಮಾತಿಗೆ ಕೈ ಕಟ್ಟಿ ನಿಂತಿದ್ದಾಳೆ ಭೂಮಿಕಾ. ಹೀಗೆ ಈ ಧಾರಾವಾಹಿ ಈ ವಾರ ಐದನೇ ಸ್ಥಾನದಲ್ಲಿದೆ. ಲಕ್ಷ್ಮೀ ಬಾರಮ್ಮ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಕೂಡ ಪ್ರೇಕ್ಷಕರ ನೆಚ್ಚಿನ ಸೀರಿಯಲ್ ಆಗಿದೆ. ಜಾತಕದ ವಿಚಾರವಾಗಿ ಒಂದಿಷ್ಟು ಬದಲಾವಣೆಗೆ ಕೀರ್ತಿ ಮತ್ತು ಲಕ್ಷ್ಮಿ ಮುಂದಾಗಿದ್ದಾರೆ. ಈ ಸೀರಿಯಲ್ ಟಿಆರ್ಪಿ ಲೆಕ್ಕಾಚಾರದಲ್ಲಿ ಆರನೇ ಸ್ಥಾನದಲ್ಲಿದೆ. ರಾಮಾಚಾರಿ ಭಾಗ್ಯಲಕ್ಷ್ಮಿ. ಕಲರ್ಸ್ ಕನ್ನಡದ ವಾಹಿನಿಯ ರಾಮಾಚಾರಿ ಹಾಗೂ ಭಾಗ್ಯಲಕ್ಷ್ಮಿ ಸೀರಿಯಲ್ಗಳು ಹಿಂದೆ ಮುಂದೆ ತಮ್ಮ ಸ್ಥಾನವನ್ನು ಉಳಿಸಿಕೊಂಡಿವೆ. ರಾಮಾಚಾರಿ ಸೀರಿಯಲ್ ಟಿಆರ್ಪಿಯಲ್ಲಿ ಏಳನೇ ಸ್ಥಾನದಲ್ಲಿದ್ದರೆ ಭಾಗ್ಯಲಕ್ಷ್ಮಿ ಎಂಟನೇ ಸ್ಥಾನವನ್ನು ಪಡೆದುಕೊಂಡಿದೆ. ಒಂಬತ್ತನೇ ಸ್ಥಾನದಲ್ಲಿದೆ ನಿನಗಾಗಿ ಹಾಗೂ ಶ್ರೀಗೌರಿ ಹತ್ತನೇ ಸ್ಥಾನದಲ್ಲಿದೆ.